ತಿಂಗಳುಗಳಲ್ಲಿ ಈಗ ಶಾಸಕರು ನವೀನ್ರೆಲ್ಲ ಹೇಳಿದಾಗೆ ನಿರಂತರವಾಗಿ ಗೋಸಾಟ ಸಾಗಾಟ ಆಗುವಂಥದ್ದನ್ನು ನಿಮಗೂ ಕೂಡ ಗೊತ್ತಿರ್ಬೋದು. ಮೊನ್ನೆ ಒಂದು 2 ತಿಂಗಳುಗಳ ಹಿಂದೆ ಕಾವು ಪರಿಸರದಲ್ಲಿ ರಾತ್ರೋರಾತ್ರಿ ಮನೆಗೆ ನುಗ್ಗಿ ಆ ದನವನ್ನು ತಗೊಂಡೋಗಿ ಇವತ್ತಿನವರೆಗೆ ಪತ್ತೆ ಆಗಲಿಲ್ಲ. ಮೊನ್ನೆ 5 ದನಗಳನ್ನು ಒಂದು ಸ್ವಿಫ್ಟ್ ಕಾರಿನಲ್ಲಿ ಅಮಾನವೀಯವಾಗಿ ಅದನ್ನು ಕೂಡ ಹಿಡಿದಿದ್ದಾರೆ, ಕಾರು ಸಮೇತ ಇದೆ. ಅದರಲ್ಲಿಯೂ ಕೂಡ ಇಲಾಖೆಯಿಂದ ಯಾರು ಕಂಪ್ಲೇಂಟ್ ಮಾಡಿದಾರ ಮತ್ತು ಇಡೀ ಸಮಾಜದ ಆಗ್ರಹ ಏನಿತ್ತು ಅದಕ್ಕೆ ಪೂರಕವಾಗಿರತಕ್ಕಂಥ ಸಹಕಾರ ಇಲಾಖೆಯಿಂದ ಆಗಲಿಲ್ಲ. ಇವತ್ತು ನೋಡಿ, ಇವತ್ತು ದಾರಿಯಲ್ಲಿ ನಡ್ಕೊಂಡು ಹೋಗದಂಥ ವಾತಾವರಣ ಇವತ್ತು ನಿರ್ಮಾಣ ಆಗಿದೆ. ಅದಕ್ಕೋಸ್ಕರ ಈಗಾಗಲೇ ಶಾಸಕರು ಇವರೆಲ್ಲ ಹೇಳಿದಂತೆ ನಾಳೆ ಬೆಳಗ್ಗಿನ ಒಳಗಡೆ ನೀವು ಬಂಧನ ಮಾಡದಿದ್ರೆ ಮುಂದಿನ ಹೋರಾಟಗಳನ್ನು ಇವತ್ತು ಎಲ್ಲರೂ ಸೇರಿ ಮಾಡಬೇಕಾಗ್ತದೆ. ಅನಿವಾರ್ಯವಾಗಿ ಇದು ಮಾಡಲೇಬೇಕಾಗಿರ್ತಕ್ಕಂಥ ವ್ಯವಸ್ಥೆ. ನಾವು ನಂಬಿಕೆ ಮತ್ತು ಶ್ರದ್ಧೆಯಿಂದ ಆರಾಧನೆ ಮಾಡತಕ್ಕಂಥ ಗೋವನ್ನು ಈ ರೀತಿ ಮಾಡ್ತಾರೆ ಅಂತೇಳಿ ಆದರೆ ಅದಕ್ಕೆ ಒಂದು ಏನಾದರೂ ಒಂದು ತಾರ್ಕಿಕವಾಗಿರತಕ್ಕಂಥ ಅಂತ್ಯವನ್ನು ಕಂಡುಕೊಳ್ಳೇಬೇಕಲ್ಲ. ಆ ಹಿನ್ನೆಲೆಯಲ್ಲಿ ಇವತ್ತು ಬೇರೆ ಬೇರೆ ಸಮಸ್ಯೆಗಳು ಆಗುವ ಮೊದಲೇ ನೀವು ಅದಕ್ಕೆ ಪೂರಕವಾಗಿರ್ತಕ್ಕಂಥ ಇಲಾಖೆಯ ಮುಖಾಂತರ ಕ್ರಮವನ್ನು ಕೈಗೊಳ್ಳಬೇಕು ಅನ್ನುವಂಥ ಆಗ್ರಹವನ್ನು ಈ ಸಂದರ್ಭದಲ್ಲಿ ನಾವು ಮಾಡುವಂಥದ್ದು.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.